ಸಭಾಧ್ಯಕ್ಷರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೇ, ಇವತ್ತಿನ centre of attraction Kusumodara Shetty ದಂಪತಿಗಳೇ, ನನ್ನೆಲ್ಲ ಸಹೃದಯ ಬಂಧುಗಳೇ, ಯಕ್ಷಗಾನದಲ್ಲಿ ಒಂದು ಪರಂಪರೆ ಇದೆ. ಬೆಳಗ್ಗಿನ ಜಾವ ಒಂದು ಬಣ್ಣದ ವೇಷ ಬರುವುದಿದೆ, 4 ದಿಗಿಣ, ಅಷ್ಟು ಬಿಟ್ಟರೆ ಬೇರೆ ಟೈಮ್ ಸಿಗುವುದಿಲ್ಲ. ಮುಖ್ಯ ಅತಿಥಿ ಅಂತ ಕರೆದಿದ್ದೀರಿ, ದೂರದ ಕಾರ್ಕಳದಿಂದ ಬಂದಿದ್ದೇನೆ, 10 ನಿಮಿಷ ಅಂತ ಟೈಮ್ ಹೇಳಿದ್ದೀರಿ, ಪ್ರಯತ್ನ ಪಡ್ತೇನೆ. ಮುಂಬೈ ಮಹಾನಗರದಲ್ಲಿ ಕನ್ನಡವನ್ನು ಕಟ್ಟುವ ಕಾಯಕ, ಕನ್ನಡದ ಮನಸ್ಸುಗಳನ್ನು ಬೇಸೆಯುವ ಕಾಯಕ, ಈ ಕಾಯಕವನ್ನು ಒಂದು ವ್ರತದಂತೆ, ಒಂದು ಉಪಾಸನೆಯಂತೆ ಅನೇಕ ವರ್ಷಗಳಿಂದ ಮುಂದುವರಿಸಿಕೊಂಡು ಬರ್ತಾ ಇರುವಂಥ ಕನ್ನಡ ವಿಭಾಗದ ಮುಖ್ಯಸ್ಥರನ್ನು ಅತ್ಯಂತ ಗೌರವದಿಂದ ನಮಿಸಿಕೊಳ್ಳುತ್ತಾ, ಕುಸುಮೋದರ ಶೆಟ್ಟರ ಕಾರ್ಯಕ್ರಮ ನಾನು ಮೂರನೇ ಕಾರ್ಯಕ್ರಮ ಅಟೆಂಡ್ ಆಗೋದು. ಒಂದು ಕಾರ್ಕಳದ ರಂಜಾಳದಲ್ಲಿ 2 ದಿನದ ಕಾರ್ಯಕ್ರಮಗಳಾಗಿತ್ತು. ಅಲ್ಲಿ ಕೂಡ ಈ ಗ್ರಂಥ ಬಿಡುಗಡೆ ಎಲ್ಲ ಕಾರ್ಯಕ್ರಮಗಳು ನಡೆದಿತ್ತು. ಪುನರಪಿ ಅಂಥದೇ ಕಾರ್ಯಕ್ರಮವನ್ನು ನಾವು ಈ ಸಭಾಂಗಣದಲ್ಲಿ ನಾನು ನೋಡ್ತಾ ಇದ್ದೇನೆ. ಅಲ್ಲಿ ಸಾಕ್ಷ್ಯಚಿತ್ರದ ಪ್ರದರ್ಶನವೂ ಕೂಡ ಇತ್ತು ರಂಜಾಳದಲ್ಲಿ. ಅದನ್ನೆಲ್ಲವನ್ನೂ ಕೂಡ ನಾನು ಪ್ರೀತಿಯಿಂದ ನೆನಪಿಸಿಕೊಳ್ತೇನೆ. ಈ ರೀತಿಯ ಕಾರ್ಯಕ್ರಮಗಳು ಮೂಡಿ ಬರಬೇಕಾದರೆ ಅದರ ಹಿಂದೆ ಅನೇಕ ಪ್ರೀತಿಯ ಕಾರಣಗಳು ಬೇಕು. ಅಷ್ಟು ಮಾತ್ರ ಅಲ್ಲ, ಆ ಪ್ರೀತಿಯ ಕಾರಣಗಳು ಜೀವಂತವಾಗಿರಬೇಕು. ಎರಡೂ ಇದೆ, ಅನೇಕ ಪ್ರೀತಿಯ ಕಾರಣಗಳಿದೆ ಮತ್ತು ಆ ಪ್ರೀತಿಯ ಕಾರಣಗಳ ಜೀವಂತಿಕೆ ಇದೆ. ಜೀವಂತಿಕೆ ಇದೆ ಅನ್ನೋದಕ್ಕೆ ಈ ಸಭಾಂಗಣದ ಹೆಸರು ಮತ್ತು ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿ. It's a pleasant surprise and divine coincidence. ಹಾಗಾಗಿ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟದಕ್ಕೋಸ್ಕರ ಕುಸುಮೋದರ ಶೆಟ್ಟರು ಮತ್ತು ಅವರೆಲ್ಲ ಅಭಿಮಾನಿಗಳನ್ನು ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ನೆನಪಿಸಿಕೊಳ್ಳುತ್ತೇನೆ. ಜಯಂತ್ ಕಾಯ್ಕಿಣಿಯವರ ಮಾತಿನ ಪ್ರಸ್ತಾಪ ಇಲ್ಲಿ ಬಂತು. ಅವರ ತಂದೆ ಗಿರೀಶ್ ಕಾಯ್ಕಿಣಿಯವರು ಅವರೊಂದು ಒರೆಗಲ್ಲು ಅನ್ನುವ ಕೃತಿಯನ್ನು ಬರೀತಾರೆ. ಆ ಒರೆಗಲ್ಲು ಕೃತಿಯಲ್ಲಿ ಬರುವ ಒಂದು ಮಾತನ್ನು ಸಂದರ್ಭೋಚಿತ ಅನ್ನುವ ದೃಷ್ಟಿಯಿಂದ ನಾನಿಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ. ಸುಮಾರು 3 ದಶಕಗಳ ಕಾಲ ನಾವು ಯಾವುದೇ ವೃತ್ತಿಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ, ಇವತ್ತು ಕುಸುಮೋದರ ಶೆಟ್ಟರ ಸಾಧನೆ ಇದನ್ನೆಲ್ಲ ನೋಡುವಾಗ ನಾವು 58 ವರ್ಷ ಬದುಕಿದ್ದು ವೇಸ್ಟ್ ಅಂತ ಅನಿಸೋದುಂಟು. 58 ವರ್ಷ ನನಗೀಗ ವೇಸ್ಟ್ ಅಂತ ಅನಿಸೋದುಂಟು ಅವರ ಸಾಧನೆಗಳನ್ನೆಲ್ಲ ನೋಡುವಾಗ, ಸಮಾಜಕ್ಕೆ ಅವರು ಕೊಟ್ಟ ಕೊಡುಗೆಗಳನ್ನೆಲ್ಲ ನೋಡುವಾಗ. ಇದನ್ನು ಈ ಸಂದರ್ಭದಲ್ಲಿ ನಾನು ಯಾಕೆ ನೆನಪು ಮಾಡಿಕೊಳ್ತೇನೆ ಅಂತೇಳಿದರೆ, ಒಂದು ವೃತ್ತಿ ಬದುಕಿನಲ್ಲಿ 30-35 ವರ್ಷಗಳ ಕಾಲ ನಾವು ಕಳೆದರೆ, ಪ್ರಾಮಾಣಿಕವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ, ಇವೆಲ್ಲವೂ ಕೂಡ ಕುಸುಮಾಧರ ಶೆಟ್ಟರಿಗೆ ಅನ್ವಯ ಆಗುವಂಥ ಮಾತುಗಳು. ಒಂದು ತಾತ್ವಿಕ ಆಕೃತಿಗಳು ರೂಪುಗೊಳ್ಳುತ್ತದೆ. ವ್ಯಕ್ತಿತ್ವದಲ್ಲಿ ಒಂದು ತಾತ್ವಿಕ ಆಕೃತಿಗಳು ರೂಪುಗೊಳ್ಳುತ್ತದೆ. ಇಷ್ಟು ಮಾತ್ರ ಅಲ್ಲ, ಸಮಾಜ ಮುಂದೆ ಅಂಥ ವ್ಯಕ್ತಿಗಳನ್ನು ಆ ತಾತ್ವಿಕ ಆಕೃತಿಯ ಪ್ರಭಾವಲಯದ ದೃಷ್ಟಿಯಲ್ಲೇ, ಪ್ರಭಾವಲಯದ ಪರಿಧಿಯಲ್ಲೇ ಸಮಾಜ ಅವರನ್ನು ಗುರುತಿಸ್ತದೆ ಅನ್ನೋದಕ್ಕೆ ಇವತ್ತು ಇಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮಗಳು ಎಲ್ಲವೂ ಸಾಕ್ಷಿ. ನೀವು ಆ ಮಾತನ್ನು ವಿಮರ್ಶಿಸಿದರೆ ನಿಮ್ಗೆ ಗೊತ್ತಾಗ್ತದೆ, ಒಂದು ತಾತ್ವಿಕ ಆಕೃತಿ, ಆ ತಾತ್ವಿಕ ಆಕೃತಿಯ ಪ್ರಭಾವಲಯ ಮತ್ತು ಅದರ ಪರಿಧಿ. ಇವತ್ತು 35-40 ವರ್ಷಗಳ ಕಾಲದ ಈ ಸೇವೆಯಲ್ಲಿ ಕುಸುಮಾಧರ ಶೆಟ್ಟರಲ್ಲಿ ನಾವು ಕಂಡದ್ದು ಇದನ್ನು. ನಿಮ್ಮ ನಿಸ್ವಾರ್ಥ ಸೇವೆಗೆ, ಸಾಮಾಜಿಕ ಕಳಕಳಿಗೆ, ಸಮಾಜದಲ್ಲಿ ದೀನ ದುರ್ಬಲರ ಆತ್ಮಸ್ಥೈರ್ಯವನ್ನು ತುಂಬಿಸುವ ಪುಣ್ಯ ಕೈಂಕರ್ಯಕ್ಕೆ ಒಂದು ಪ್ರಜ್ಞಾವಂತ ನಾಗರಿಕನಾಗಿ ನಾನು ಅತ್ಯಂತ ಗೌರವದಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಯುಗಪುರುಷರನ್ನು, ಅವರು ಮಾಡಿದ ಕೆಲಸಗಳನ್ನು ಕಾಲೋಚಿತ ಕರ್ತವ್ಯಗಳು ಮತ್ತು ಕಾಲಾತೀತ ಕರ್ತವ್ಯಗಳು ಅಂತ ನಾವು ವಿಭಾಗ ಮಾಡ್ತೇವೆ. ಮಾನ್ಯ ಕುಸುಮಾಧರ ಶೆಟ್ಟರ ಕರ್ತವ್ಯಗಳು ಕಾಲೋಚಿತ ಕರ್ತವ್ಯಗಳು ಹೌದು, ಕಾಲಾತೀತ ಕರ್ತವ್ಯಗಳು ಹೌದು. ಕಾಲಾತೀತ ಕರ್ತವ್ಯ ಅಂತ ಹೇಳಿದರೆ ಈ ಕಾಲದ ಸಮಸ್ಯೆಯನ್ನು ಕೇಂದ್ರೀಕರಿಸಿ ಸಾರ್ವಕಾಲಿಕ ಪರಿಹಾರ ಕೊಡುವಂಥ ಕರ್ತವ್ಯಗಳನ್ನು ತಾವೇನು ಮಾಡಿದ್ದೀರಿ, ಇವೆಲ್ಲವೂ ಕೂಡ ಕಾಲಾತೀತ ಕರ್ತವ್ಯಗಳು ಅಂತ ನಾನು ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಭುವನೇಂದ್ರ ಕಾಲೇಜಿಗೆ ಮಾನ್ಯ KD ಶೆಟ್ಟರನ್ನು ಈ ಹಿಂದೆ ಕರೆಸಿದ್ದೇನೆ. KD ಶೆಟ್ಟರ ಮನೋಸ್ಥಿತಿ, ಗ್ರಾಮೀಣ ಭಾಗದ ವಿದ್ಯಾಸಂಸ್ಥೆ ನಮ್ಮದು, ಸುಮಾರು 2800 ವಿದ್ಯಾರ್ಥಿಗಳಿರುವಂಥ ವಿದ್ಯಾಸಂಸ್ಥೆಯಲ್ಲಿ KD ಶೆಟ್ಟರು ಆಡಿದ ಮಾತು ಉತ್ಪ್ರೇಕ್ಷೆಗೋಸ್ಕರ ನಾನು ಹೇಳ್ತಾ ಇಲ್ಲ. ಬಡತನದಿಂದ ಬರುವಂಥ ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯವನ್ನು ಕೊಡುವಂಥ ಮಾತು ಒಂದು ಮೋಟಿವೇಶನಲ್ ಟಾಕ್ ಥರ ಆಗಿತ್ತು. ಸಂಸ್ಥೆಯ ಮುಖ್ಯಸ್ಥನ ನೆಲೆಯಲ್ಲಿ ನಾನು ಅತ್ಯಂತ ಗೌರವದಿಂದ ಮತ್ತೊಮ್ಮೆ ಅವರನ್ನು ವಂದಿಸ್ತೇನೆ. KD ಶೆಟ್ಟರ ವ್ಯಕ್ತಿತ್ವವನ್ನು ನಾನು ನೋಡುವಾಗ ನನಗೆ ನೆನಪಾಗೋದು ಮಣಿಪಾಲದ ಬ್ರಹ್ಮ ಡಾಕ್ಟರ್ TMA pi ಅವರ ವ್ಯಕ್ತಿತ್ವ. ಆ ಕಾಲದಲ್ಲಿ ಮಣಿಪಾಲದ ಬ್ರಹ್ಮ ಡಾಕ್ಟರ್ TMA pi ಅವರು MBBS ಮುಗಿಸಿದ ತಕ್ಷಣ ಅವರ ಕುಟುಂಬ ಸದಸ್ಯರು ಅಮೇರಿಕಾದಲ್ಲಿ ಹೋಗಿ ಸೆಟ್ಲಾಗಿ ಅವನೊಂದು ಅಡ್ವೈಸನ್ನು ಕೊಟ್ಟರು. ಆ ಕಾಲದಲ್ಲಿ TMA pi ಅವರ ಒತ್ತಾಸೆಗೆ ನಿಂತದ್ದು ಅವರ ಅಜ್ಜಿ.
ತಾನು ಕಲಿತ ಹಳ್ಳಿಯ ಶಾಲೆ ಆರ್ಥಿಕ ಸಮಸ್ಯೆಯಿಂದ ಮುಚ್ಚುವಂಥ ಸ್ಥಿತಿ ಬರುವಾಗ ಪುಸ್ತಕಗಳನ್ನು ಪ್ರಕಟಿಸಿ ಆ ಪುಸ್ತಕದಿಂದ ಬಂದಂಥ ಇನ್ಕಮನ್ನು ಶಾಲೆಗೆ ಕೊಟ್ಟು ಆ ಶಾಲೆಯನ್ನು ಬದುಕಿಸಿದ ಮಹಾನ್ ವ್ಯಕ್ತಿ ಡಾಕ್ಟರ್ TMA pi ಅವರು. ಅಷ್ಟು ಮಾತ್ರ ಅಲ್ಲ, ಆ ಕಾಲದಲ್ಲಿ ಮೂರು ಸಮಸ್ಯೆಗಳನ್ನು ಅವರು ಐಡೆಂಟಿಫೈ ಮಾಡಿದರು: ಇಲ್ಲಿಟ್ರಸಿ, ಇಲ್ ಹೆಲ್ತ್, ಪವರ್ಟಿ. ಇಲ್ಲಿಟ್ರಸಿಯನ್ನು ಹೋಗಲಾಡಿಸೋಕ್ಕೋಸ್ಕರ ಶಾಲಾ ಕಾಲೇಜುಗಳನ್ನು ಮಾಡಿದರು. ಬಹುಶಃ ಕಾರ್ಕಳ, ಮುಲ್ಕಿ ಈ ಭಾಗದಲ್ಲಿ ಕಾಲೇಜುಗಳಾಗದೇ ಇರ್ತಿದ್ರೆ ನಮ್ಮ ಶಿಕ್ಷಣ ಸೆಕೆಂಡ್ PUCಯಲ್ಲಿ ಮುಗೀತಾ ಇತ್ತೋ ಏನೋ. ಇಲ್ ಹೆಲ್ತ್ ಇದನ್ನು ಹೋಗಲಾಡಿಸಲಿಕ್ಕೆ ಆಸ್ಪತ್ರೆಗಳನ್ನು ಪ್ರಾರಂಭಿಸಿ ಇವತ್ತು ಯಾವ ಮಟ್ಟದಲ್ಲಿದೆ ಅಂತ ನಮ್ಗೆ ಗೊತ್ತಿದೆ. If these two major problems are taken care of, poverty will be automatically eradicated ಅಂತ ತಿಳ್ಕೊಂಡವರು ಡಾಕ್ಟರ್ TMA pi ಅವರು. ಡಾಕ್ಟರ್ TMA pi ಅವರ ಅಜ್ಜಿ, ನನಗೆ KD ಶೆಟ್ಟರ ಮಾತು ಬರುವಾಗ ಸಿರಿಯಜ್ಜಿಯ ಮಾತು ಸಾಮ್ಯತೆ ನೋಡಿ. KD ಶೆಟ್ಟರು ಕೂಡ ಶಿಕ್ಷಣ, ಆರೋಗ್ಯ, ಬಡತನ ಅದನ್ನು ಮೀರಿ ಪರಿಸರದ ಬಗ್ಗೆಯೂ ಕೂಡ ಬಹಳ ದೊಡ್ಡ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಾವು ಪ್ರಜ್ಞಾವಂತ ನಾಗರಿಕರು ಖಂಡಿತವಾಗಿಯೂ ಕೂಡ ನೆನಪಿಟ್ಕೊಳ್ಬೇಕಾದಂಥ ವಿಚಾರಗಳು. ಬಹುಶಃ ಈಗ ತಾನೇ ಅನೇಕರು ಹೇಳಿದರು, ಅವರವರ ಸ್ವಾರ್ಥವನ್ನು ನೋಡ್ತಾ ಇದ್ದರೆ ಒಂದು ಪ್ರೈವೇಟ್ ಚಾರ್ಟರ್ನ ಇಟ್ಟುಕೊಂಡು ಇಡೀ ಫ್ಯಾಮಿಲಿಯನ್ನು ಇಡೀ ಜಗತ್ತಿಗೆ ತಿರುಗಿಸಬಹುದಿತ್ತು. ಅದು ಯಾವುದನ್ನು ನೋಡದೆ ತಾನು ಬೆಳೆದು ಬಂದಂಥ ವಾತಾವರಣ, ತನ್ನಂಥ ರೀತಿ ಇರುವಂಥ ವಿಚಾರದ ಆ ಬದುಕಿನ ಸಮಸ್ಯೆಗಳು ದೀನದಲಿತರಿಗೆ ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಪುಣ್ಯ ಕಾರ್ಯಕಾರ್ಯಗಳನ್ನು ತಾವು ಮಾಡಿದ್ದೀರಿ ನೋಡಿ, ಇದೇ ತಮ್ಮನ್ನು ಕಾಪಾಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಅತ್ಯಂತ ಪ್ರೀತಿಯಿಂದ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ವರ್ಷ ಆ್ಯನ್ಯುವಲ್ ಡೇಗೆ ನಾನು KD ಶೆಟ್ಟರನ್ನ ಚೀಫ್ ಗೆಸ್ಟಾಗಿ ಕರೆದಿದ್ದೆ. ಈ ಜಗತ್ತು ಕಂಡ ಶ್ರೇಷ್ಠ ತತ್ವಜ್ಞಾನಿ ಪ್ಲೇಟೋ ತನ್ನ ಗುರುಗಳಾದಂಥ ಸಾಕ್ರೆಟಿಸ್ಟನ್ನು ನೆನೆದು ಇಂಥದ್ದೇ ಒಂದು ಸಮಾರಂಭದಲ್ಲಿ ಧನ್ಯತೆಯಲ್ಲಿ ಒಂದು ಮಾತು ಹೇಳ್ತಾನೆ. ಅದು ಧನ್ಯತೆಯ ಪರಾಕಾಷ್ಠೆ. Thank God I have born in Greece, not elsewhere. Thank God I have born in Greece when Socrates is alive. ಇದು ಪ್ಲೇಟೋ ಧನ್ಯತೆಯಲ್ಲಿ ಹೇಳಿದಂಥ ಮಾತು. ಬಹುಶಃ ಭಾಳ ಟೈಟ್ ಶೆಡ್ಯೂಲ್ ಇದ್ದಂಥ ಕಾಲಘಟ್ಟದಲ್ಲಿ ಕೂಡ ನಾವು ಕರೆದದಕ್ಕೋಸ್ಕರ ಮುಂಬೈಯಿಂದ ಕಾರ್ಕಳಕ್ಕೆ ಬಂದು ಆ್ಯನ್ಯುವಲ್ ಡೇಗೆ ಸೆಲೆಬ್ರೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನನಗೊಂದು ಭಾಳ ಸಂತೋಷ ಅಂತ ಹೇಳಿದರೆ, ನಾನು ಪ್ರಾಚಾರ್ಯನಾಗಿದ್ದಂಥ ಕಾಲಘಟ್ಟದಲ್ಲಿ ಸುಮಾರು 10 ವರ್ಷ ಆಯಿತು ನಾನು ಪ್ರಿನ್ಸಿಪಾಲ್, ಇನ್ನು 3 ವರ್ಷ ಸರ್ವೀಸ್ ಇರೋದು. ನಾನು ಪ್ರಾಚಾರ್ಯನಾಗಿದ್ದಂಥ ಕಾಲಘಟ್ಟದಲ್ಲಿ ಇಂಥ ಮಹಾನ್ ವ್ಯಕ್ತಿಗಳನ್ನು ಕರೆಸಿ ಒಂದು ಬಡತನದಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಮನೋಸ್ಥೈರ್ಯವನ್ನು ಕೊಡುವಂಥ ಪುಣ್ಯ ಕಾರ್ಯವನ್ನು ತಾವು ಮಾಡಿದ್ದೀರಿ. ಹಾಗಾಗಿ ಅದೇ ರೀತಿಯ ಧನ್ಯತೆಯಿಂದ ನಾನು ಈಗಲೂ ಕೂಡ ನಿಮ್ಮ ಆ ಬರುವಿಕೆಯನ್ನು ಮತ್ತು ಕಾರ್ಯಕ್ರಮದಲ್ಲಿ ಇದ್ದಂಥ ಇರುವಿಕೆಯನ್ನು ನಾನು ಅತ್ಯಂತ ಗೌರವದಿಂದ ನೆನಪಿಸಿಕೊಳ್ತೇನೆ.
ಈ ಪುಸ್ತಕವನ್ನು ನಾನು ಓದಿದ್ದೇನೆ, ವಿಮರ್ಶೆಗೆ ನಾನು ಹೋಗುವುದಿಲ್ಲ. ನಾವು ಕಾಲೇಜಲ್ಲಿ ಖಂಡಿತ ಇದಕ್ಕೊಂದು ಸಂಬಂಧಪಟ್ಟ ವಿಮರ್ಶೆ ಕಾರ್ಯಕ್ರಮವನ್ನು ಮಾಡುವ. ಈ ವಿಮರ್ಶೆಗೆ ಸಂಬಂಧಪಟ್ಟಾಗೆ ನಾನು ಒಂದು ಅರ್ಧ ಗಂಟೆ ಮಾತಾಡ್ಬೋದು. ನಾನು ಅಷ್ಟು ಪೂರ್ವ ತಯಾರಿಗಳನ್ನು ಮಾಡ್ಕೊಂಡಿದ್ದೇನೆ. ಬಟ್ ಇವತ್ತು ನಿಮ್ಮ ಯಾರಿಗೂ ಕೂಡ ಕರ್ಣಹಿಂಸೆಯನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ನನಗೊಂದು 2 ಪೇಜ್ ಭಾಳ ಖುಷಿ ಕೊಟ್ಟದ್ದು. 52ನೇ ಪೇಜಿನಲ್ಲಿ ನನಗೆ ಭಾಳ ಮನಸ್ಸಿಗೆ ಹತ್ತಿರ ಆದಂಥ ವಿಚಾರ ಅಲ್ಲೊಂದು ಇಂಗ್ಲೀಷ್ನಲ್ಲಿದೆ. ಅದನ್ನು ಒಂದು ಎರಡು ಸೆಂಟೆನ್ಸನ್ನು ಓದಿ ನಾನು ಮುಂದುವರಿಸ್ತೇನೆ. 10 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಇನ್ ಅವರ್ ಚೈಲ್ಡ್ಹುಡ್, ಈ ಸೆಂಟೆನ್ಸ್ ಇದೆ. In our childhood eldest sister and I experienced poverty up close. ಭಾಳ ದೊಡ್ಡ ಮಾತು. ಅಲ್ಲಿ ಸಫರ್ಡ್ ಫ್ರಮ್ ಪವರ್ಟಿ ಅಂತ ಹಾಕಬಹುದಿತ್ತು, we lived in poverty ಅಂತ ಹಾಕಬಹುದು. I experienced poverty, ಇದು ಬಹಳ ದೊಡ್ಡ ಮಾತು. ಬಡತನದ ಅನುಭವ ಇದೆ ನೋಡಿ, ಇದು ಬಹಳ ದೊಡ್ಡ ವಿಚಾರ. ಇವತ್ತು ಇಡೀ ಸಮಾಜದಲ್ಲಿ ಬಡತನದಿಂದ ಸಾಧನೆ ಮಾಡಿದವರನ್ನು ಒಮ್ಮೆ ಗಮನಿಸಿ. ಬಡತನ ಸಹಿಸಿಕೊಳ್ಳೋದು ಕಷ್ಟ ಅಲ್ಲ, ನಾವೆಲ್ಲ ಬಡತನದಲ್ಲೇ ಬಂದವರು. ಬಡತನ ಸಹಿಸಿಕೊಳ್ಳೋದು ಕಷ್ಟ ಅಲ್ಲ. ಬಡತನದ ಬದುಕೇ ಹೀಗೆ ಅಂತ ಆಲೋಚನೆ ಮಾಡಿದವರು ಏನೂ ಸಾಧನೆಗಳನ್ನು ಮಾಡಲಿಲ್ಲ. ಬಡತನದ ಹಿಂದೆ ಒಂದು ಅವಮಾನ ಇದೆ. ಆ ಅವಮಾನವನ್ನು ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಏನಾದರೂ ಪ್ರಯತ್ನ ಪಟ್ಟವರಿದ್ದರೆ ಇಂಥ ಮಟ್ಟಕ್ಕೆ ತಲುಪಿದ್ದಾರೆ. ಹಾಗಾಗಿ ಬಡತನ ಇದೆ ನೋಡಿ, ಬಡತನದ ಹಿಂದೆ ಇರುವ ಅವಮಾನದನ್ನು ನಾವು ಯಾಕೆ ಮೇಲೆ ಬರಬಾರದು ಅನ್ನುವ ವಿಚಾರವನ್ನು ಅರಿತುಕೊಂಡ್ರೆ, 8ನೇ ಕ್ಲಾಸಲ್ಲಿ ತಂದೆಯನ್ನು ಕಳ್ಕೊಂಡು, ಆ ತಲೆಯಲ್ಲಿ ಅಕ್ಕಿ ಮೂಟೆಯನ್ನು ಹೊತ್ತುಕೊಂಡು, ಬರಿಗಾಲಲ್ಲಿ ನಡೆದುಕೊಂಡು, ಇದನ್ನೆಲ್ಲ ನಾನು ಓದಿದ್ದೇನೆ ಇದನ್ನು. ಹಾಗಾಗಿ ನಾವು ಇವತ್ತಿಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋದಿದ್ರೆ ಇಂಥ ರೋಲ್ ಮಾಡೆಲ್ಸ್ಗಳನ್ನು ನಾವು ಬೋಧನೆ ಮಾಡ್ಬೋದು ಅಂತ ನನ್ನ ಅತ್ಯಂತ ಪ್ರೀತಿಯ ಮತ್ತು ಗೌರವದ ಮಾತು ಈ ಸಂದರ್ಭದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದೆರಡು ವಿಚಾರಗಳು. ನಮ್ಮಲ್ಲಿ ಇವತ್ತು ಶಿಕ್ಷಣದಲ್ಲಿ ಬಹಳ ದೊಡ್ಡ ಬದಲಾವಣೆ ಕ್ರಾಂತಿಗಳು ಆಗ್ತಾ ಇದೆ, ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ChatGPT ಬರ್ತಾ ಇದೆ. ಇವತ್ತಿದ್ದಂಥ ವಿಚಾರಗಳು ನಾಳೆ ಇಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಬದಲಾವಣೆಗಳಾಗ್ತಾ ಇದೆ. ಇಷ್ಟು ಇದ್ದೂ ಕೂಡ ನಾವು ಲಾಸ್ಟ್ ಇಯರ್ ನ್ಯಾಕ್ ಅಕ್ರಿಡೇಷನಿಗೆ ಹೋದೆವು. ಬಿಯಿಂದ 3 ನಾಚ್ ಜಂಪು ಎ ಗ್ರೇಡಿಗೆ ನಾವು ಬಂದೆವು. ಅಲ್ಲಿ ನ್ಯಾಕ್ನ ಚೇರ್ಪರ್ಸನ್ ಬಂದವರು ಅಮರ್ ರಾಯ್ ಅಂತ ವೆಸ್ಟ್ ಬಂಗಾಲ್ನವರು, ಅವರೊಂದು ಮಾತನ್ನು ಹೇಳಿದರು. ಅವರು ಓಲ್ಡ್ ಸ್ಟೂಡೆಂಟ್ಸನ್ನು ಉದ್ದೇಶಿಸಿ ಮಾತಾಡಿದ್ದು, ಇಂಥ ಓಲ್ಡ್ ಸ್ಟೂಡೆಂಟ್ಸ್ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತವರು ಮತ್ತು ಈ ಕಾಲದ ಟೀಚರ್ಸ್ ಅವರು ಹೇಗೆ ಅಂತ ಹೇಳಿದರೆ, ಇವತ್ತು ಗೂಗಲ್ ಗುರು ಇದೆ, ನಾವು ಟೀಚರ್ಸ್ ಪಾಠ ಮಾಡಬೇಕಾಗಿಲ್ಲ, ಎಲ್ಲ ಇನ್ಫಾರ್ಮೇಷನ್ಗಳು ChatGPT ಇದೆ. Unless novelty is created very difficult to continue. ಆದರೆ ಇಂಥ ದಾನಿಗಳು, ಇಂಥ ರೋಲ್ ಮಾಡೆಲ್ಸ್, ಇಂಥ ಟೀಚರ್ಸ್ ಯಾಕೆ ಬೇಕು ಸಮಾಜದಲ್ಲಿ, ಶಿಕ್ಷಣ ಸಂಸ್ಥೆಗಳಿಂದ? They are all inspirators. ಇವತ್ತು KD ಶೆಟ್ಟರನ್ನು ನೋಡಿ, ಅವರ ಸಾಧನೆಗಳನ್ನು ನೋಡಿ ಒಂದು 10 ಮಕ್ಕಳು ಇನ್ಸ್ಪೈರ್ ಆದರೆ, ನಮ್ಮಲ್ಲಿ 2800 ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಅವರು ಮಾತಾಡಿದ್ದಾರೆ. ಒಂದು 5 ಮಕ್ಕಳು ಈ ರೀತಿ ಆದರೆ ಬಹಳ ದೊಡ್ಡ ಸಕ್ಸಸ್, ಬಹಳ ದೊಡ್ಡ ಕೊಡುಗೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇವೆಲ್ಲವೂ ಕೂಡ ಈ ಕಾಲದ ಶಿಕ್ಷಣ ಕ್ರಮದಲ್ಲಿಯೂ ಕೂಡ ಎಷ್ಟೇ ಮುಂದುವರಿದರೂ ಕೂಡ ಇಂಥವರ ಅಗತ್ಯತೆಗಳು, ಇಂಥವರ ಕೊಡುಗೆಗಳು, ಸಾಧನೆಗಳು ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರ ಕೃತಿಯಲ್ಲಿ ಅವರ ಬಡತನ ಮತ್ತು ಅವರು ಮಾಡಿದ ಕೃಷಿ ಇದರ ಬಗ್ಗೆ ಒಂದು ಉಲ್ಲೇಖ ಇದೆ. ಒಂದೆರಡು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ, ಟೈಮ್ ಇಲ್ಲ. ಅವರ ರೈತಾಪಿ ಜನರ ಮತ್ತು ಆ ರೈತನ ಬದುಕಿನ ಬಗ್ಗೆ ಅಲ್ಲಿ ಹೇಳ್ತಾರೆ. ಕಷ್ಟಪಟ್ಟು ಕೃಷಿ ಮಾಡಿದ ಕಥೆಯನ್ನು ಅವರು ಹೇಳ್ತಾರೆ. ಅವರ ಈ ಪುಸ್ತಕನ ಓದಿ ನನಗೆ ನೆನಪು ಬಂದದ್ದು ಸಿವಿಲೈಸೇಷನ್ ಅನ್ನೋ ಕೃತಿ. ಕ್ರಿಸ್ತಶಕ 873ನೇ ಕೃತಿ, ಅದರ ಹಿಸ್ಟ್ರಿ ಸಿವಿಲೈಸೇಷನ್ ಕೃತಿಯಲ್ಲಿದೆ. ಇನ್ನೇನು ಅಲೆಕ್ಸಾಂಡರ್ ಭಾರತಕ್ಕೆ ಬರ್ತಾನೆ ಅಂತ ಹೇಳುವಾಗ ಅಲೆಕ್ಸಾಂಡರ್ ಆತನ ಗುರುವಾದ ಅರಿಸ್ಟಾಟಲ್ನಲ್ಲಿ ಕೇಳ್ತಾನೆ, ಗುರುಗಳೇ ಭಾರತಕ್ಕೆ ಹೋಗ್ತಾ ಇದ್ದೇನೆ, ನಾನು ಏನು ತರಬೇಕು ಅಂತೇಳಿ. ಅಲೆಕ್ಸಾಂಡರ್ ಹೇಳ್ತಾನೆ, ಅರಿಸ್ಟಾಟಲ್ ಅಲೆಕ್ಸಾಂಡರ್ಗೆ ಹೇಳ್ತಾನೆ, ನೀನು ಭಾರತಕ್ಕೆ ಹೋಗೋದಾದರೆ ಅದು ಪುಣ್ಯಭೂಮಿ, 4 ವಿಚಾರಗಳನ್ನು ನೆನ್ಪಿಟ್ಕೋ. ಒಂದು, ಭಗವದ್ಗೀತೆಯನ್ನು ತಿಳಿದ ಜ್ಞಾನಿಯನ್ನು ಕರ್ಕೊಂಡು ಬಾ ಅಂತ. ಎರಡನೇದಾಗಿ, ಕೃಷ್ಣ ಊದಿದ ಕೊಳಲನ್ನು ಕರ್ಕೊಂಡು ಬಾ, ಹಿಡ್ಕೊಂಡು ಬಾ. ಚಂದನದ ಒಂದು ತುಂಡು ಹಿಡ್ಕೊಂಡು ಬಾ. ನಾಲ್ಕನೇದಾಗಿ ಅವರು ಹೇಳುವಂಥದ್ದು ಆ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖಗೊಂಡಿದೆ, ಕೆಸರಿನ ಲೇಪವಿರುವ ಪರಿಪೂರ್ಣ ನಿಷ್ಕಾಮ ಕರ್ಮಯೋಗಿ ರೈತ, ಅವನನ್ನು ಕರ್ಕೊಂಡು ಬಾ ಅಂತ. ಕುಸುಮಾಧರ ಶೆಟ್ಟರ ಆ ರೈತಾಪಿ ಬದುಕು, ಅವರು ಮಾಡಿದ ಸಾಗುವಳಿ, ಆ ಪರಿಪೂರ್ಣತೆ, ಬಹುಶಃ ಆವತ್ತು ಕಂಡುಕೊಂಡಂಥ ಪರಿಪೂರ್ಣತೆ, ಅದರ ರಿಫ್ಲೆಕ್ಷನ್, ವಿಸ್ತೃತ ರೂಪ ಇವತ್ತು ನಾವು ಎಲ್ಲ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ ಅನ್ನೋದನ್ನು ಅತ್ಯಂತ ಸಂತೋಷದಿಂದ ನನಗೆ ಇವರ ಕೃತಿಯನ್ನು ನೋಡಿದಾಗ ಸಿವಿಲೈಸೇಷನ್ ಕೃತಿಯನ್ನು ಓದಿದ ನೆನಪುಗಳು ಆದದ್ದು. ಕೃಷಿಯಾನ ಅಂತ ಇದೆ, ಬಹಳ ಖುಷಿಯಾಗಿದೆ ಸರ್, ಬಹಳ ಖುಷಿ ಕೊಟ್ಟಿದೆ. ಇನ್ನೆರಡೇ ವಿಚಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ತವರೂರಯಾನ ಇದೆ, ಉದ್ಯಮಯಾನ ಇದೆ, ಬಹಳ ಖುಷಿ ಕೊಟ್ಟಿದೆ. ಬಹುಶಃ ಇದೊಂದು ಯಾವುದೇ ಪ್ರಾಯದವರಿಗೆ ಇನ್ಸ್ಪೈರ್ ಆಗುವಂಥ ಒಂದು ಚಾಪ್ಟರ್ ಇದು. ಬಹಳ ಖುಷಿಯಲ್ಲಿ ನಾನು ಅದನ್ನು ಓದಿದ್ದೇನೆ, ಉದ್ಯಮಯಾನ. ನಮ್ಮಲ್ಲಿ ಪ್ರಾಜ್ಞರೊಂದು ಮಾತು ಹೇಳ್ತಾರೆ, ನಮಗೆಲ್ಲದರಲ್ಲಿ ಖುಷಿ ಇರಬೇಕು, ನಮ್ಮ ಬದುಕಲ್ಲಿ, ನಮ್ಮ ಬಾಳ ಸಂಗಾತಿಗಳಲ್ಲಿ, ಎಲ್ಲದರಲ್ಲಿ. ಆದರೆ ಸಾಧನೆ ವಿಚಾರಕ್ಕೆ ಬರುವಾಗ ನಮ್ಮಲ್ಲಿ ಅತೃಪ್ತಿ ಬೇಕು ಅಂತ. ಸಾಧನೆ ವಿಚಾರದಲ್ಲಿ ನಾವು ತೃಪ್ತಿಯನ್ನು ಪಡ್ಕೊಂಡ್ರೆ ಅದು ಸ್ಥಾಗಿತ್ಯ ಆಗ್ತದೆ, ನಾವು ಬೆಳೆಯುವುದಿಲ್ಲ, ಅದು ಸ್ಥಾಗಿತ್ಯದ ಸಂಕೇತ. ಹಾಗಾಗಿ ಸಾಧನೆಯ ವಿಚಾರಕ್ಕೆ ಬರುವಾಗ ನಮ್ಮಲ್ಲಿ ಅತೃಪ್ತಿಯೇ ಇರಬೇಕು ಅನ್ನೋದನ್ನು ಅವರ ವ್ಯಕ್ತಿತ್ವದಲ್ಲಿ ನಾನು ಕಾಣ್ತೇನೆ, ಅವರ ಕೃತಿಯಲ್ಲಿ ನಾನು ಇದನ್ನು ಕಾಣ್ತೇನೆ. ಅಲ್ಲೊಂದು ಮಾತು ಸ್ಪಷ್ಟವಾಗಿ ಬಂದಿದೆ, what shaped me to the present form ಅಂತ ಹೇಳುವಾಗ ಅವ್ರು ಹೇಳ್ತಾರೆ, selflessness, honesty, unwavering determination, involvement, ತೊಡಗಿಸಿಕೊಳ್ಳುವಿಕೆ, involvement and hard work. These 4-5 traits shaped me to the present way ಅಂತ ಅವ್ರು ಹೇಳ್ತಾರೆ. ತೊಡಗಿಸಿಕೊಳ್ಳುವಿಕೆಯ ವಿಚಾರ ಅದು ಇವತ್ತು ನಿನ್ನೆ ವಿಚಾರ ಅಲ್ಲ. ಶೇಕ್ಸ್ಪಿಯರ್ನ ಕತೆ ಗೊತ್ತಿರ್ಬೋದು. ಶೇಕ್ಸ್ಪಿಯರ್ 10ನೇ ಕ್ಲಾಸಿಗೆ ಬರುವಾಗ ತಂದೆ ತಾಯಿಯನ್ನು ಕಳ್ಕೊಳ್ತಾನೆ, ಮಾವ ಎಲ್ಲರನ್ನೂ ಕಳ್ಕೊಳ್ತಾನೆ. 10ನೇ ತರಗತಿಯ ನಂತರ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಶೇಕ್ಸ್ಪಿಯರ್ನಿಂದ ಆಗೋದಿಲ್ಲ. ಆದರೆ ಶೇಕ್ಸ್ಪಿಯರ್ ತನ್ನ ಇಂಟ್ರೆಸ್ಟ್ ಇದ್ದಂಥ ಕ್ಷೇತ್ರ ಏನಿದೆ ರಂಗಭೂಮಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ರಂಗಭೂಮಿಯಲ್ಲೇ ವಿಶ್ವವಿದ್ಯಾನಿಲಯವನ್ನು ಸೃಷ್ಟಿ ಮಾಡ್ತಾನೆ.
ಆತನ ತೊಡಗಿಸಿಕೊಳ್ಳುವಿಕೆ ಎಲ್ಲಿವರೆಗೆ ಅಂತೇಳಿದರೆ, ಇವತ್ತು ಶೇಕ್ಸ್ಪಿಯರ್ ಮರಣಿಸಿ ಎಷ್ಟು ವರ್ಷಗಳಾಯಿತು, ಶೇಕ್ಸ್ಪಿಯರ್ನ ಇಂಗ್ಲೀಷ್ ಇಲ್ಲದೆ, ಶೇಕ್ಸ್ಪಿಯರ್ನ ಈ ರಂಗ ಚಟುವಟಿಕೆಗಳಿಲ್ಲದೆ ಯಾವ ಯೂನಿವರ್ಸಿಟಿಗಳು ಇಂಗ್ಲೀಷನ್ನು ಬೋಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ತೊಡಗಿಸಿಕೊಳ್ಳುವಿಕೆಗೆ ಬಹಳ ದೊಡ್ಡ ಉದಾಹರಣೆ. ನಾನು ಈ ಕೃತಿಯಲ್ಲಿ ಅದನ್ನು ಓದಿದೆ, ಅತ್ಯಂತ ಸಂತೋಷದಿಂದ ನಾನು ಮತ್ತೊಮ್ಮೆ ಅವಕಾಶಕ್ಕಾಗಿ ನಾನು ವಂದಿಸ್ತೇನೆ. ಕೊನೆಯದಾಗಿ ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಟೈಮ್ ಇಲ್ಲ. ಅಂತರಂಗದ ಮೃದಂಗ, ಅಂತರಂಗದ ಮೃದಂಗ ಅಂತ ಒಂದು ಚಾಪ್ಟರ್ ಇದೆ, ಭಾಳ ಭಾಳ ಖುಷಿಯಾಗಿದೆ. ಅದರಲ್ಲಿ ಬಾಲ್ಯದ ಶಿಕ್ಷಣ ಮತ್ತು ಅವರ ಕ್ಲಾಸ್ಮೇಟ್ನ ಒಂದು ಒಪಿನಿಯನ್ ಇದೆ, ಸಾಧ್ಯತೆ ದಯವಿಟ್ಟು ಓದಿ. ಗುಲಾಬಿ ಅನ್ನುವರು ಇವರ ಬಗ್ಗೆ ಒಂದು ಮಾತು ಹೇಳ್ತಾರೆ ನೋಡಿ. ಆ ಬಾಲ್ಯದ ನೆನಪು ಈ ಮಟ್ಟಕ್ಕೆ ಹೋದವರ ಬಗ್ಗೆ ನೆನಪಿಸ್ಕೊಳ್ತಾರೆ. ಅದು ಬಹುಶಃ 6ನೇ ಕ್ಲಾಸೋ ಏನೋ, ಆ ಮೂಕ್ ಪಾರ್ಲಿಮೆಂಟ್ ಅಂತ ಸ್ಕೂಲ್ ಕಾಲೇಜುಗಳಲ್ಲಿ ಮಾಡ್ತಾರೆ. ಮೂಕ್ ಪಾರ್ಲಿಮೆಂಟಲ್ಲಿ ಸರ್ ಚೀಫ್ ಮಿನಿಸ್ಟರ್ ರೋಲನ್ನು ಮಾಡಿದವರು. ಆ ಮೂಕ್ ಪಾರ್ಲಿಮೆಂಟಲ್ಲಿ ಇನ್ಚಾರ್ಜ್ ಹೆಲ್ತ್ ಮಿನಿಸ್ಟರನ್ನು ಮಾಡಿದವರು. ನೋಡಿ, ಅದರ ವಿಸ್ತೃತ ರೂಪ ಇವತ್ತು ಸಮಾಜಕ್ಕೆ ಒಬ್ಬರು ಚೀಫ್ ಮಿನಿಸ್ಟರ್ ಕೊಡಬೇಕಾದಂಥ ಕಾರ್ಯಕ್ರಮಗಳನ್ನು, ಹೆಲ್ತ್ ಮಿನಿಸ್ಟರ್ ಕೊಡುವಂಥ ಕಾರ್ಯಕ್ರಮಗಳನ್ನು ಇವತ್ತು ಆಲೋಚನೆ ಮಾಡಿದ್ದಾರೆ. ಅದು ಕಾರ್ಯಗತ ಆಗಿದೆ. ಹಾಗಾಗಿ ಭಾಳ ಸಂತೋಷ ಆ ಎಲ್ಲ ಚಾಪ್ಟರ್ಗಳನ್ನು. ಬಾಲ್ಯದ ಕಷ್ಟ, ಆ ಬಾಲ್ಯದ ಕಷ್ಟದಿಂದ ಧೃತಿಗೆಡದೆ ಜೀವನದುದ್ದಕ್ಕೂ ಜೀವಂತಿಕೆಯನ್ನು ಇಟ್ಟುಕೊಂಡದ್ದು, ಇದು ಬಹಳ ಮುಖ್ಯ ಸರ್. ಬದುಕಲ್ಲಿ ಇವತ್ತು 15-16 ವರ್ಷದ ಮಕ್ಕಳಲ್ಲಿ ಜೀವಂತಿಕೆ ಇದೆಯೋ ಅಂತ ನಮ್ಗೆ ಅನಿಸೋದಿಲ್ಲ, ಆ ರೀತಿ ಆಗಿದೆ. ಜೀವಂತಿಕೆಯನ್ನು ಇಟ್ಟುಕೊಂಡದ್ದು ಬಹಳ ದೊಡ್ಡ ವಿಚಾರ. ಜೀವಂತಿಕೆ ಅನ್ನುವ ಪದಕ್ಕೆ ನಾವು ಎರಡು ಅರ್ಥವನ್ನು ಕೊಡ್ತೇವೆ. ಒಂದು ದೇಹದ ಅಸ್ತಿತ್ವದ ವಿಚಾರ, ಅದರ ಆಚೆಗೆ ಸಮಾಜದಲ್ಲಿ ಶಾಶ್ವತವಾಗುವುದು ಅನ್ನೋ ಒಂದು ಅರ್ಥ ಇದೆ. ಇವತ್ತು ಎಲ್ಲ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿಮ್ಮ ತಾಯಿಯ ಹೆಸರಲ್ಲಿ ಒಂದು ಫೌಂಡೇಶನನ್ನು ಮಾಡಿಕೊಂಡು ತಾವು ಮಾಡುವಂಥ ಸೇವೆ ಇದೆ ನೋಡಿ, ಇವೆಲ್ಲವೂ ಕೂಡ ಶಾಶ್ವತವಾದಂಥದ್ದೇ. ಹಾಗಾಗಿ ಇದು ಜೀವಂತಿಕೆಯ ಮಾತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಭುವನೇಂದ್ರ ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲಿ ರೆಂಜಾಳದ ಕಾರ್ಯಕ್ರಮದಲ್ಲಿ ನಾನೊಮ್ಮೆ ಅವರನ್ನು ಮಾತಾಡಿದೆ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ನಿಮ್ಮಿಂದ? ಬಡತನ, ತಾಯಿಯ ಮಾತು, ಇವೆಲ್ಲವೂ ನನ್ನಲ್ಲಿ ಬದುಕಲ್ಲಿ ಕಾಡಿಸ್ತಾ ಇತ್ತು ಆ ನೆನಪುಗಳು ಅಂತ. ನನಗೆ ಆಗ ನೆನಪಾದದ್ದು ಗಿರೀಶ್ ಕಾರ್ನಾಡ್ರವರ ಅಗ್ನಿ ಮತ್ತು ಮಳೆ ನಾಟಕ ಗೊತ್ತಿರ್ಬೋದು. ಗಿರೀಶ್ ಕಾರ್ನಾಡ್ರವರ ಅಗ್ನಿ ಮತ್ತು ಮಳೆ ಅನ್ನೋ ನಾಟಕ 55ನೇ ವರ್ಷದಲ್ಲಿ ಬಹಳ ದೊಡ್ಡ ಸೌಂಡ್ ಮಾಡ್ತದೆ, ಸಕ್ಸಸ್ ಆಗ್ತದೆ. ಪತ್ರಕರ್ತರು ಅವರಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ, ಈ ರೀತಿಯ ನಾಟಕ ಹೇಗೆ ಮೂಡಲಿ ಬರಲಿಕ್ಕೆ ಸಾಧ್ಯ ಆಯಿತು ಅಂತ. ಆಗ ಗಿರೀಶ್ ಕಾರ್ನಾಡ್ರವರು ಹೇಳಿದ ಮಾತು ಮತ್ತು ರೆಂಜಾಳದಲ್ಲಿ ನನ್ನೊಡನೆ ಆಡಿದ ಮಾತು ಸಾಮ್ಯತೆ ಅಂತ ನನಗನ್ನಿಸಿತು. ಬಾಲ್ಯದಲ್ಲಿ ಅಜ್ಜಿ ಹೇಳಿದ ಕತೆ ಗಿರೀಶ್ ಕಾರ್ನಾಡ್ರಿಗೆ 55 ವರ್ಷಗಳ ಕಾಲ ಕಾಡಿದೆ. ಆ ಕಾಡಿಸುವಿಕೆ ಇದೆ ನೋಡಿ, ಆ ಕಾಡಿಸುವಿಕೆಯಿಂದ ಆ ದೊಡ್ಡ ನಾಟಕ ಮೂಡಿ ಬಂತು. ಬಾಲ್ಯದಲ್ಲಿ ತಾಯಿಯ ಮಾತು, ಪರಿಸರ, ಅಕ್ಕ ತಂಗಿ, ಅಣ್ಣ ತಮ್ಮ, ತುಂಬದ ಕುಟುಂಬ, ಸಮಸ್ಯೆಗಳು, ಕಾಡಿಸುವಿಕೆ, ಇದರಿಂದಾಗಿ ಭಾಳ ದೊಡ್ಡ ಕೊಡುಗೆ ಸಮಾಜಕ್ಕೆ ಆಯಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ, ಮೈಸೂರು ವಿಶ್ವವಿದ್ಯಾನಿಲಯ ಇತ್ತೀಚೆಗೆ ಒಂದು ಪ್ರಸಾರಾಂಗದವರು ಒಂದು ಪುಸ್ತಕ ಬರೆದು ಸರ್, ಒಂದು ಕೃತಿಯ ವಿಮರ್ಶೆ, ಹೆಸರು ಮರೆತೆ, ಒಂದು ಕೃತಿಯ ವಿಮರ್ಶೆ ಮತ್ತು ಅದರ ವ್ಯಾಖ್ಯಾನ, ಪುನರ್ವ್ಯಾಖ್ಯಾನ ಅಂತ. ಬಹುಶಃ ಗ್ರಾಮೀಣ ಭಾಗದಿಂದ ಬಂದು ಮುಂಬೈಯಲ್ಲಿ ನೈಟ್ ಸ್ಕೂಲಿಗೆ ಹೋಗಿ ಹೋಟೆಲ್ ಉದ್ಯಮವನ್ನು ಮಾಡಿ ಮತ್ತೆ ಹಿಂತಿರುಗಿ ನೋಡಿ ಇಡೀ ಶಾಲೆ ಕಾಲೇಜುಗಳಿಗೆ, ಮಿಡ್ ಡೇ ಮೀಲ್ ಸ್ಕೀಮ್ಗಳಿಗೆ, ಊರಿನ ಭೂತ ಕೋಲ ಅದು ಇದು ಎಲ್ಲದಕ್ಕೂ ಫಂಡ್ ಮಾಡಿದಂಥ ಎಲ್ರಿಗೂ ಇದು ಅನ್ವಯವಾಗುವಂಥ ಮಾತು. ಆ ಕೃತಿ ವಿಮರ್ಶೆಯಲ್ಲಿ ಬರುವಂಥ ಮಾತು. ಒಂದು ಜನಾಂಗದ ಸೋಲು ಇನ್ನೊಂದು ಜನಾಂಗದ ಅಭ್ಯುದಯಕ್ಕೆ ಕಾರಣ ಆಗಬಹುದು. ನೆನ್ಪು ಮಾಡ್ಕೊಳ್ಳಿ, ಎಲ್ಲ ಹಿರಿಯರು ಕೂತದ್ದು ಇದ್ದಾರೆ, ನನಗೆ ಗೊತ್ತಿದೆ. ಒಂದು ಜನಾಂಗದ ಸೋಲು ಇನ್ನೊಂದು ಜನಾಂಗದ ಅಭ್ಯುದಯಕ್ಕೆ ಕಾರಣ ಆಗಬಹುದು. ಆದದ್ದಿಷ್ಟೇ. ರವೀಂದ್ರ ಶೆಟ್ಟರು ಇಲ್ಲಿದ್ದಾರೆ, ದೇವಸ್ಥಾನಕ್ಕಾದ್ರೆ ದುಡ್ಡು ಕೊಡೋದಿಲ್ಲ, ಒಂದು 10 ಶಾಲೆಗಳಿಗೆ ಕೊಡ್ತಾರೆ ಅವರು. ಆ ಜನಾಂಗದ ಸೋಲದು ನಮಗೆ ಇರಲಿಲ್ಲ, ಸ್ಕೂಲ್ ಇರಲಿಲ್ಲ, ಶಾಲೆ ಕಾಲೇಜುಗಳಿರಲಿಲ್ಲ, ಮಧ್ಯಾಹ್ನದ ಊಟಗಳಿರಲಿಲ್ಲ. ಆ ನೆಲೆಗಟ್ಟಲ್ಲಿ ಇವತ್ತು ಮಿಡ್ ಡೇ ಮೀಲ್ ಸ್ಕೀಮ್ಗಳಿಗೆ ಹೆಲ್ಪ್ ಮಾಡ್ತಾರೆ, ಆ ನೆಲೆಗಟ್ಟಲ್ಲಿ ಶಾಲೆ ಕಾಲೇಜುಗಳಿಗೆ ಹೆಲ್ಪ್ ಮಾಡ್ತಾರೆ. ನರಿಮೊಗರು ಶಾಲೆಗೆ ಬಸ್ ಕೊಟ್ಟಿದ್ದೀರಿ, ಕನ್ನಡ ಮಾಧ್ಯಮ ಶಾಲೆ ಎಲ್ಲ ಸಾಕ್ಷಿ ಚಿತ್ರದಲ್ಲಿ ನಾನು ನೋಡಿದ್ದೇನೆ, ಟೈಮ್ ಇಲ್ಲ. ಕನ್ನಡ ಮಾಧ್ಯಮ ಶಾಲೆಗಳಿಗೆ ಇಂಗ್ಲೀಷನ್ನು ಬೋಧನೆ ಮಾಡಲಿಕ್ಕೆ ಇಂಗ್ಲೀಷ್ ಟೀಚರನ್ನು ಅಪಾಯಿಂಟ್ಮೆಂಟ್ ಮಾಡಿ ಸ್ಯಾಲ್ರಿಯನ್ನು ತಾವು ಕೊಡ್ತಾ ಇದ್ದೀರಿ. ನಾವು ಅತ್ಯಂತ ಪ್ರೀತಿಯಿಂದ ಉಪಾಧ್ಯಾಯರನ್ನು ಹೇಳುತ್ತೇವೆ, ಕನ್ನಡ ಮಾಧ್ಯಮವೇ ಬೇಕು ಅಂತ. ಸರ್ ಸತ್ಯ ಹೇಳ್ತೇವೆ, ಕನ್ನಡ ಮಾಧ್ಯಮದಲ್ಲಿ ಮುಂದೆ ಬಹಳ ಕಷ್ಟ ಇದೆ, ಇಂಗ್ಲೀಷ್ ಮಾಧ್ಯಮದ ಅಗತ್ಯತೆ ಇದೆ. ಅದನ್ನು ಮನಗಂಡು ಆ ದೂರಾಲೋಚನೆಯಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದರೆ, ಇದಕ್ಕೆ ಮೂಲಭೂತವಾಗಿ ಕಾರಣ ಏನು ಅಂತ ಹೇಳಿದರೆ, ಒಂದು ಜನಾಂಗದ ಸೋಲು ಇನ್ನೊಂದು ಜನಾಂಗದ ಅಭ್ಯುದಯಕ್ಕೆ ಕಾರಣ ಆಗಬಹುದು. ಅಷ್ಟು ಮಾತ್ರ ಅಲ್ಲ, ಈ ತಲೆಮಾರು ಪಡೆಯುವ ಸುಖಕ್ಕಿಂತ ನೀಡುವ ಸುಖ ಬಹಳ ದೊಡ್ಡದು ಅಂತ ತಿಳ್ಕೊಂಡವರು, ಪಡೆಯುವ ಸುಖಕ್ಕಿಂತ ನೀಡುವ ಸುಖ ಬಹಳ ದೊಡ್ಡದು ಅಂತ ತಿಳ್ಕೊಂಡವರು. ಹಾಗಾಗಿ ಅತ್ಯಂತ ಗೌರವದಿಂದ ನಾನು ಮತ್ತೊಮ್ಮೆ ವಂದಿಸ್ತೇನೆ. ಸಮಯ ಇಲ್ಲ. ನಮ್ಮಲ್ಲಿ ಭಗವಂತನ ಪ್ರಸನ್ನ ನಯನದ ನೋಟ ಅಂತ ಒಂದಿದೆ, ಅಂದರೆ ಖುಷಿಯಲ್ಲಿ ನೋಡ್ತಾ ಇರುವುದು. ಪುರುಷಸ್ಯ ಭಾಗ್ಯ ನಾರಿ ಚರಿತ್ರ ಅಂತ ಹೇಳ್ತೇವೆ. ಮೇಡಮ್ ಅವರು, ಇಡೀ ಫ್ಯಾಮಿಲಿ ನಿಮ್ಮನ್ನು ಪ್ರಸನ್ನ ನಯನದಿಂದ ಭಗವಂತ ನೋಡಿ ಹರಸ್ತಾ ಇರಲಿ ಅಂತ ನಾನು ಹೇಳ್ತಾ, ಕನ್ನಡದಲ್ಲಿ ಒಂದು ಮಾತು ಹೇಳ್ತೇವೆ, ನಾವು ಮಾಡಿದ ಎಲ್ಲ ಒಳ್ಳೆಯ ಕೆಲಸಗಳು ನಮ್ಮ ಕಣ್ಣಿಗೆ ಕಾಮನ ರಕ್ಷೆಯಾಗಿ, ಬೆನ್ನಿಗೆ ಭೀಮ ರಕ್ಷೆಯಾಗಿ, ಮುಂಗೈಗೆ ಮುರಾರಿ ರಕ್ಷೆಯಾಗಿ ನಮ್ಮನ್ನು ಕಾಪಾಡ್ತದೆ ಅಂತೇಳಿ. ಅದೇ ರೀತಿ ತಾವು ಮಾಡಿದ ಎಲ್ಲ ಒಳ್ಳೆಯ ಕೆಲಸಗಳು ಕಣ್ಣಿಗೆ ಕಾಮನ ರಕ್ಷೆಯಾಗಿ, ಬೆನ್ನಿಗೆ ಭೀಮ ರಕ್ಷೆಯಾಗಿ, ಮುಂಗೈಗೆ ಮುರಾರಿ ರಕ್ಷೆಯಾಗಿ ತಮ್ಮನ್ನು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಇತ್ತೀಚೆಗೆ ನಿಧನರಾದ, ನಾವು ಇವತ್ತೊಂದು ಸೈಲೆಂಟ್ ಪ್ರೇಯರ್ ಮಾಡಿದ್ದೇವೆ. ಭೈರಪ್ಪನವರು ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲಿ ಕೊನೆಯ ಮಾತು ಒಂದು ಮಾತು ಅವರು ಹೇಳಿದರು. ಬಹುಶಃ ಈ ಸಂದರ್ಭದಲ್ಲಿ ಅದು ಸೂಕ್ತ ಅಂತ ನಾನು ಅದನ್ನು ಉಲ್ಲೇಖಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. 21ನೇ ಶತಮಾನದ ನಾಯಕತ್ವ ಹೇಗಿರಬೇಕು ಅನ್ನೋದನ್ನು ಅವರೊಂದು ವಿಸ್ತೃತ ರೂಪದಲ್ಲಿ ಹೇಳಿದರು. 21ನೇ ಶತಮಾನದ ನಾಯಕತ್ವ ಹೇಗಿರಬೇಕು ಅಂತ ಹೇಳಿದರೆ, ಜಾತಿಯಲ್ಲಿದ್ದು ಜಾತಿಯನ್ನು ಮೀರಿದ ನಾಯಕತ್ವ, ನಾನೆಲ್ಲ ಇದರಲ್ಲಿ ಕಾಣ್ತಾ ಇದ್ದೇನೆ. ಧರ್ಮದೊಳಗಿದ್ದು ಧರ್ಮವನ್ನು ಮೀರಿದ ನಾಯಕತ್ವ, ಪಕ್ಷದೊಳಗಿದ್ದು ಪಕ್ಷವನ್ನು ಮೀರಿದ ನಾಯಕತ್ವ, ಈ ಎಲ್ಲ ರೀತಿಯ ನಾಯಕತ್ವ ಅದರ ಹಿಂದಿರುವ ದಾರ್ಶನಿಕತೆ ಏನು ಅಂತ ಹೇಳಿದರೆ, ಆ ದಾರ್ಶನಿಕ ತತ್ವ ಮಾನವತಾವಾದ. ನಾನು ಆ ಮಾನವತಾವಾದವನ್ನು ಅವರ ಮುಖದಲ್ಲಿ, ಅವರೆಲ್ಲ ಕಾರ್ಯವೈಖರಿಗಳಲ್ಲಿ ನಾನು ನೋಡ್ತಾ ಇದ್ದೇನೆ. ದಾರ್ಶನಿಕತೆಗಳು ಕೊನೆಯದಾಗಿ ಹೇಗೆ ಬರ್ತದೆ ಒಂದು ಸಂಘಟನೆಗೆ ಮತ್ತು ಕೆಲವು ವ್ಯಕ್ತಿಗಳಿಗೆ ದಾರ್ಶನಿಕತೆ ಹೇಗೆ ಬರ್ತದೆ ಅಂತ ನೀವು ನೋಡಿದರೆ, ದಾರ್ಶನಿಕರು ವ್ಯವಸ್ಥೆ ಹೇಗಿರಬೇಕು ಅನ್ನುವ ಚಿಂತನೆ ಬಹಳ ಮುಖ್ಯ ಮತ್ತು ತಾವು ಮಾಡುವ ಕೆಲಸದ ಮೇಲೆ ನಂಬಿಕೆ. ಅವರು ಮಾಡುವ ಕೆಲಸದ ಮೇಲೆ ಅವರಿಗೆ ನಂಬಿಕೆ ಇದೆ, ವ್ಯವಸ್ಥೆ ಹೇಗಿರಬೇಕನ್ನುವ ಚಿಂತನೆಯು ಕೂಡ ಅವರಿಗಿದೆ. ಹಾಗಾಗಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ತಾವು ಹಮ್ಮಿಕೊಳ್ತಾ ಇದ್ದೀರಿ. ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ, ಕಾಲೇಜಲ್ಲಿ ಇದರ ಬಗ್ಗೆ ವಿಮರ್ಶೆ ಕಾರ್ಯಕ್ರಮಗಳನ್ನು ಮಾಡುವ ಸರ್, ಖಂಡಿತ ಒಂದು ದಿನದ ಕಾರ್ಯಕ್ರಮ. Thank you.